ನನ್ನನ್ನು ಉಪಾಧ್ಯಕ್ಷರಾಗಿ ನಮ್ಮ ಎಲ್ಲ ಸದಸ್ಯರು ಅವಿರೋಧವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಗಳು. ಅದೇ ರೀತಿ ಎಲ್ಲ ನಮ್ಮ ಸೀನಿಯರ್ ಲೀಡರ್ಸು ತುಂಬ ಸಹಕಾರ ಕೊಟ್ಟು ನಮ್ಮನ್ನು ಇದು ಸೆಲೆಕ್ಟ್ ಮಾಡಿದ್ದಾರೆ. ಆದ್ದರಿಂದ ನಾವು ಇನ್ನು ಮುಂದೆ ಬರುವ ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ ನಮ್ಮ ಶತ ಪ್ರಯತ್ನ ಪಟ್ಟು ಪಂಚಾಯತಿಯಿಂದ ಅಭಿವೃದ್ಧಿ ಮಾಡೋದಕ್ಕೆ ನಾವು ಶ್ರಮಿಸ್ತೇವೆ. ಹಾಗೆ ಕೃಷ್ಣಮೂರ್ತಿಯವರು ಮತ್ತು ಸುರೇಶ್ ಗೌಡರು ತುಂಬ ಶ್ರಮಪಟ್ಟು ಮತ್ತು ಅಂಬರೀಷ್ ಅವರು ಎಲ್ಲ ನಮ್ಮ ಸದಸ್ಯರು ಸಹಕಾರದಿಂದ ನಾವು ಈ ಸ್ಥಾನಕ್ಕೆ ಬಂದಿದ್ದೀವಿ. ಅವರಿಗೆ ಕೃತಜ್ಞತೆಗಳು.
ಉಪಾಧ್ಯಕ್ಷರ ಚುನಾವಣೆ ಇತ್ತು. ಅದಕ್ಕೆ ನಾವೆಲ್ಲ ಸರ್ವ ಸದಸ್ಯರು ಒಟ್ಟಾಗಿ ನಮ್ಮ ಎಲ್ಲ ನಮ್ಮ ಹಿರಿಯ ಸದಸ್ಯರಾದಂಥ ಚಂದ್ರಣ್ಣವರು, ಉಮೇಶವರು, ತಪ್ಪಣ್ಣವರು, ಅಂಬರೀಷ್ ಅವರು, ಎಲ್ಲ ನಮ್ಮ ಮಹಿಳಾ ಸದಸ್ಯರು ಎಲ್ಲರೂ ಒಟ್ಟಾಗಿ ಯಾವುದೇ ರೀತಿ ನಮಗೆ ಎಲ್ಲರೂ ಸಹಕರಿಸಿ ಒಟ್ಟಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು ಇದಕ್ಕೆಲ್ಲ ಸಹಕರಿಸಿದಂಥ ಯಾರು ಪ್ರತಿಸ್ಪರ್ಧೆ ಅಂದರೆ ಮಾಡ್ದೇ ಎಲ್ಲರೂ ಸಹಕರಿಸಿದಂಥ ಎಲ್ಲ ನಮ್ಮ ಆಕಾಂಕ್ಷಿಗಳಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಈ ದಿನ ನಮ್ಮ ಸ್ನೇಹಿತರಾದ ಗಿರೀಶ್ ಗೌಡ್ರಿಗೆ ಉಪಾಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ಶುಭಾಶಯ ತಿಳಿಸೋದ್ರ ಮುಖಾಂತರ ನಮ್ಮ ಪಂಚಾಯತಿನ ಅತಿ ಹೆಚ್ಚು ಅಭಿವೃದ್ಧಿ ಕಡೆ ತಗೊಂಡು ಹೋಗ್ಬೇಕು ಗಿರೀಶ್ ಅವರು ಅಂತೇಳಿ ಹೇಳ್ತಾ, ನಮ್ಮ ಆತ್ಮೀಯ ಸ್ನೇಹಿತರು, ಅದೇ ರೀತಿ ನಮ್ಮ ಕೃಷ್ಣಮೂರ್ತಿ ಅಣ್ಣವರು ಅವ್ರ ನಾಯಕತ್ವದಲ್ಲಿ ನಡೆದಂಥ ಎಲೆಕ್ಷನ್ನು, ಕೃಷ್ಣಮೂರ್ತಿ ಗೌಡರು, ಸುರೇಶ್ ಗೌಡರು, ತುಂಬ ಇರ್ತಕ್ಕಂಥ ಎಲ್ಲ ಸದಸ್ಯರುಗಳು, ಮೊದಲನೇದಾಗಿ ಎಲ್ಲ ಸದಸ್ಯರು ಕೃಷ್ಣಮೂರ್ತಿ ಅಣ್ಣವ್ರು ಏನು ಮಾತಾಡಿದ್ರು ಆ ಮಾತನ್ನು ಮೀರದೆ ಎಲ್ಲ ಒಮ್ಮತವಾಗಿ ಸದಸ್ಯರುಗಳನ್ನ ವಿಶ್ವಾಸವಾಗಿ ತಗೊಂಡೋದಂಥ ಕೃಷ್ಣಮೂರ್ತಿ ಗೌಡರಿಗೆ ಮೊದಲನೇದಾಗಿ ನಾನು ಕೃತಜ್ಞತೆಯನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಏನು ಮಾತು ಕೊಟ್ಟಿದ್ರು ಸುರೇಶ್ ಗೌಡರು ಆಗ್ಬೋದು, ಕೃಷ್ಣಮೂರ್ತಿ ಅವರು ಆಗ್ಬೋದು, ಇಬ್ಬರು ನಿಂತ್ಕೊಂಡು ನೀಟಾಗಿ ಎಲೆಕ್ಷನ್ ಆಗದೇ ಇದೆ ಇರೋ ಥರ ಅವಿರೋಧವಾಗಿ ಗಿರೀಶ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಎಲ್ಲ ಸದಸ್ಯರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ.
ಎಲ್ಲ ಸದಸ್ಯರು ಸೇರಿ ಅವ್ರನ್ನ ಅವಿರೋಧವಾಗಿ ಮಾಡಿದ್ದೀವಿ. ಇದೇ ಥರ ಎಲ್ಲ ಮುಂದಿನ ದಿನಗಳಲ್ಲೂ ಕೂಡ ಇದೇ ಥರ ಇರ್ತೀವಿ. ಇದೇ ಥರ ಮುಂದೆ ಕೆಲಸ ಮಾಡಿಸ್ಬೇಕು. ಅದೇ ಥರ ಎಲ್ಲ ಮಹಿಳೆಯರು.
ಚುನಾವಣೆ ನಡೆದಿದೆ, ಎಲ್ರಿಗೂ ಸಂತೋಷ ಆಯಿತು. ಯಾಕೆ ಅಂತಂದರೆ ಇದು ನಮ್ಮ ಸಮಂದೂರು ಪಂಚಾಯತಿದು ಗಡಿಭಾಗ ಆದ್ರೂ ಒಂದು ಕುಟುಂಬ ಥರ ನಾವು ನಡ್ಸ್ಕೊಂಬಂದ್ವಿ. ಯಾರೇ ಆಗಲಿ, ನಮ್ಮ ಸದಸ್ಯರೇ ಆಗಲಿ, ನಮ್ಮ ಅಣ್ಣ ತಮ್ಮಂದರು ಅಕ್ಕ ತಂಗಿದಿರ ರೀತಿಯೇ ನಾವು ಭಾವನೆ ಮಾಡಿಕೊಂಡು ಎಲ್ರಿಗೂ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಬಂದ್ವಿ. ಹಾಗಾಗಿ ನಾವು ಎಲ್ಲದರಲ್ಲೂ ಜಯ ಗಳಿಸಿದ್ದೀವಿ. ಇದಕ್ಕೆ ನಾನು ಸಂತೋಷ ಪಡ್ತೀನಿ. ಇದಕ್ಕೆ ಕೃಷ್ಣಮೂರ್ತಿ ಮತ್ತು ನಮ್ಮ ಎಲ್ಲ ಹೆಣ್ಮಕ್ಳು ಮತ್ತು ಗಂಡು ಹುಡುಗರು ಅಣ್ಣ ತಮ್ಮಂದ್ರ ಥರ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಸ್ಟಾರ್ಟಿಂಗಿಂದ ಹೇಗಿದ್ವೋ ಇವಾಗಲೂ ಹಾಗೇ ಇದ್ದೀವಿ. ಒಬ್ರಿಗೊಬ್ರಿಗೆ ಯಾವುದೇ ಆಗಲಿ ಒಂದು ಗೊಂದಲ ಆಗಲಿ ಒಂದು ಇದಾಗಲಿ ನಮ್ಮಲ್ಲಿ ಬಂದಿಲ್ಲ. ಅದಕ್ಕೆ ನಾನು ತುಂಬ ಸಂತೋಷ ಪಡ್ತೀನಿ. ಈ ಪಂಚಾಯತಿಲಿ ಒಂದು ಸದಸ್ಯರಾಗಿದ್ದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. Thank you very much.
ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರ ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ಗಿರೀಶ್ ಎಂಬುವರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀರಿ. ನಾವೆಲ್ಲರೂ ಸೇರಿ ಎಲ್ಲರೂ ಒಮ್ಮತವಾಗಿ ಸಹಕಾರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಒಳ್ಳೆ ಕಾರ್ಯಕ್ರಮ ಕೊಡಲಿ, ಪಂಚಾಯತ್ ಅಭಿವೃದ್ಧಿ ಕಡೆ ತೆಗೆದುಕೊಂಡು ಹೋಗಲಿ ಅಂತ ಹೇಳ್ತಾ ಅವ್ರಿಗೂ ಶುಭಾಶಯಗಳು ಕೋರ್ತಾ ಇದ್ದೀನಿ.
ಓಕೆ.
ಸ್ಥಾನಕ್ಕೆ ಏನು ರಾಜೀನಾಮೆ ನೀಡಿದ ಕೃಷ್ಣಮೂರ್ತಿ ಅವರಿಂದ ತೆರವಾಗಿದ್ದ ಒಂದು ಉಪಾಧ್ಯಕ್ಷ ಸ್ಥಾನವನ್ನು ಇವತ್ತಿನ ದಿವಸ ನಮ್ಮ ಗಿರೀಶ್ ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಅವರು ಈ ಪಂಚಾಯತಿನಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡಲಿ. ಅವ್ರ ಕನಸುಗಳು ತುಂಬ ಇದೆ, ಆ ಕನಸುಗಳೆಲ್ಲ ಈಡೇರಲಿ. ಎಲ್ಲ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸರ್ವ ಸದಸ್ಯರಿಗೂ ಇವತ್ತಿನ ದಿವಸ ನಾವು ಎಲ್ಲರ ಪರವಾಗಿ ಒಂದು ಶುಭಾಶಯಗಳನ್ನು ಹೇಳ್ತೇವೆ.